Voice of Puttur ಮಾತಾ ವೀಕ್ಷಕರೇ ನಮಸ್ಕಾರ. ನಮ್ಮ ಈ ವೇಣೂರು ಪೆರ್ಮುಡದ ಸೂರ್ಯಚಂದ್ರ ಜೋಡಕರೆ ಕಂಬಳ ಕೊಟ್ಟಾಡಲ್ಲ. ಈ ವೇಣೂರದ ಕಂಬಳಡು ಪದವು ಕರ್ನಾಟಕದ champion dooja ಕಂಬಳಾಡು ಬಾರಿಯಾದ ಪುದರ್ ಮಲ್ತನೆಯರು ಬೊಕ ಅಭಿಮಾನಿ ಬಳಗ ಇಪ್ಪನೆಯರು ಐಕಿನಿ ವೇಣೂರದ ಕಂಬಳಡು ಸನ್ಮಾನ ಮಲ್ತೊಂದಿಲ್ಲ ರಂಚೈತೆ ಪದವು ಕರ್ನಾಟಕದ ದೂಜೆ ವೇಣೂರದ ಕಂಬಳಗ್ ಬೈದೆ ದೂಜನ ದೂಯರ ಮಾತ ಅಭಿಮಾನಿ ಬಳಗಲ್ಲ ಉಳ್ಳೇರು ಅಲ್ಲೇ ಅಲ್ಲೇ ದೂಜಾಗಿನಿ ಸನ್ಮಾನ ಮಲ್ತೊಂದಿಲ್ಲ
ದೂಜಾಗಿನಿ ವೇಣೂರ್ದ ಮೂವತ್ತೆರಡನೇ ವರ್ಷದ ಕಂಬಳಗು ಸನ್ಮಾನ ಮಲ್ತೊಂದುಲ್ಲೇರು.
ಅಂತ ದೂಜೆ ಬೈದೆ
ಅಂಚ ದೂಜ ಐತೆ ಬೈದೆ ಬರೋಂದಿಲ್ಲ, ಟೆಂಟ್ ಪೋಂದಿಲ್ಲ.
ಹಾ.
ನನ್ನ ಪೂರ ದೂಜನ ಅಭಿಮಾನಿಗಳು ಪೂರ ಬರೋಂದಿಲ್ಲೇರು.
ಇತ್ತೆ ದೂಜೆ ಎಂಚ ಉಲ್ಲೆ?
ದೂಜೆ ಹುಷಾರಿಲ್ಲ, ಹುಷಾರಿಲ್ಲ, ದುಂಬುರ್ದು ಹುಷಾರಿಲ್ಲ ಐತೆ, ಅಲ್ಲಿ ಹುಷಾರಿಲ್ಲ.
ಹಾ, ಹುಷಾರ.
ಹುಷಾರ ಆವಂದಿಲ್ಲ, ಹುಷಾರುಲ್ಲೆ.
ಆಯ್ನ ಬೇಗ ಕೂಟಗಳ
ಆಯ್ನ ಬೇಗ ಬರ್ಪೆ ಜಪ್ಪುವೆ.
ಹಾ.
ಮೆಡ್ಲು ಮಲ್ತು ತೊಚ್ಪವೆ. ದೂಜನ ಅಭಿಮಾನಕ್ಕೆ ನಿರಾಶೆ ಮಲ್ಪುಜೆ.
ಅಂದ.
ಆಶೀರ್ವಾದ ಇತ್ತು ನಾ ದೂಜೆ ಅಪ್ಪನ ಮೆಡ್ಲು ಮಲ್ಪುವೆ.
ಮೇಲ್ ಮಲ್ಪೆ. ಹಾ ಬೆಲ್ರೆ ಬೆಲೆ ಪಲ್ಲೆ ಹೆಡ್ ಪಾತರ ದೂಜನ ಬಗ್ಗೆ ದೂಜೆ ಬತ್ತಿ.
ದೂಜೆ ಬತ್ತೆ ಆಯ್ತಾ ಅಭಿಮಾನಿಗಳು ಪೂರ ಐತೆ ಸರ್. ಕೆಲವು ಜನ ಗೊತ್ತಿಜ್ಜಿ ಅಕುಲು ಪೂರ ಬೈಜರ್ ಇತ್ತೆ ನನ್ನ ಐತೆ ಒಂತೆ ಬಿಡ್ತಾನೆ ಟೆಂಟ್ ಜನಲ ಮಸ್ತ್ ಉಪ್ಪೇರು.
ಅಂದ್. ಅಂತ ಲೇಟರ್ ಬತ್ತನೆ.
ಲೇಟ್ ಆತ್ರ ಮಲ್ತನಲ್ಲ ಮಲ್ಲೆ ಬಣ ದುಮ್ಮತ್ತೆ ಅಂಚೆ ಬೈದ ಬಿಡ್ತು ಬತ್ತೆ.
ಅಂದ್. ಜನ ನಿಕ್ಲೆಗ್ ಮೂಲು
ಅಂದ್ ಮೂಲ ಇತ್ತೆ ಜಾಗಲ ಇತ್ತಿಜ್ಜಿ, ಮಸ್ತ್ ಜನ ಆತುಂಡು.
ಮಾತ ಕಡೆ ಎಲ್ಲ ಇಂದುಲ ಪಾಡ್ದಾರೆ ಮಾತ ಪಾಡ್ದೇರು.
ಒಂದು ಫ್ಲೆಕ್ಸ್ ಬಾರ್ದೇರು ಪೂರ ಕಡೆ ಎಲ್ಲ ನಲ್ದುಲೆ ಕರೆಕ್ಟ್ ಇಲ್ಲ ಬರ್ಪರ್ಷ ಗಿಡವ ಅಂತೂ ನಂದಲ ಇಜ್ಜಿ.
ಹಾ. ಅಂದ್.
ಪಾರುವೆ ದುಂಬಗಲ ಪಾರುವೆ ಮೆಡ್ಲು ಮಲ್ಕೊಡು ಒಂದೊಂದು ಜಾಸ್ತಿ ಇಡಲ್ಲ. ಅಂಡ ಐತ ಆಯನ ಬದ ಐತ ಆಯನ ಕಂಜಿಲು ಮಲ್ತೊಂದುಲ್ಲ ಮೆಡ್ಲು.
ಹೊಟ್ಟೆ ಎಲ್ಲ ಕಾಟಿಲ್ಲ.
ಹುಟ್ಟೆಲ್ಲ ಕಾಟಿಲ್ಲ.
ಹ್ಮ್.
ಅಂಚೆ ಅದೆಲ್ಲ ಬೇಜಾರಿಜ್ಜಿ ಎಂಕ್ಲೆಗ್. ಅಂಡ ಆತನ ಬೇಗ ಹುಷಾರಾತು ಬರ್ಪೇಶ್ವರಮ್ಮ ಫೀಲ್ಡ್ ಗೆಪ್ಪ ಅಂದೊಂಜಿ ಖುಷಿ ಉಂಡು ಎಂಕ್ಲೆಗ್. ತೋಡ ಪೂರ ಎಂಕ್ಲು ಕಿಡವನು ದೇವಿಯರ್ನ ಫಲ.
ಅಂದ ಅಂದ ನಮ್ಮ ಪ್ರಯತ್ನ.
ಪ್ರಯತ್ನ ನಮ್ಮ ಫಲ ದೇವ್ರಿಗೆ ಕೊರ್ಪುನ. ಅಂಡ ನಿಕಂಟು ಪಾರುವೆ.
ಅಂದ.
ಕುಡೋರ ನಮ್ಮ ಕಂಬ್ಲ ಜಪವ.
ದೂಜಾ, welcome to Venur.
Okay, ಒಂದೊಂದು.
ನಮ್ಮೊಟ್ಟಿಗೆ ದೂಜನ ರಡ್ಡ್ ಅಭಿಮಾನಿಗಳು ಇಲ್ಲ ಬಲ್ಲೆ ನಿಕ್ಲೆ ಪುದಾರ್ ಬಲ್ಲೆ.
ಜಾಯ್ಸನ್.
ಹಾ.
ಎನ್ನ ಮೆಲ್ಸ್ಟನ್.
ಬಲ್ಲೆ ದೂಜನ ಬಗ್ಗೆ ರಡ್ಡ್ ಪಾತೆರ.
ಸಂಗೀತದ ಪ್ರೇಮಿ, ಮ- ಮಸ್ತ್ ಮೆಡಲ್ ಮಂದೆ ಇತ್ತೆ ಒಂಚೂರು ಸಹ ಜನಕಾರ ಪಾರೊಂದಿಜ್ಜೆ, ದುಂಬಗಾಯಿ ಪಾರು ಒಂದು ಭರವಸೆ ಉಂಟು.
ನಿಕ್ಲೆಗ್ ಎಂಚ ದೂಜನ ಮಿತ್ ಅಭಿಮಾನ ಬರ್ತುಂಡು, ಎಂಚ ಫ್ಯಾನ್?
ಒಂಜಿ ಸಂಗೀತ ಪ್ರೇಮಿ ಬೊಕ ಪಾರ್ನೈಟ್ ಸರ್ ಇತ್ತೀರಿ.
ರೇಸ್ ಪೂರ ತೂವೊಂದಿತ್ತರ?
ಹಾ.
ಬಲದ ಏರು ಬೆಸ್ಟ್ ಏರು, ಸಂಗೀತ ಪ್ರೇಮಿಲ, ಎಡ್ಡೆ ಡ್ಯಾನ್ಸ್ ಮಾತ ಮಲ್ತೊಂದಿತ್ತೆ, ಆಯನ ಮಂಡ್ಯಡ್ ಡ್ಯಾನ್ಸ್ ಮಲ್ತೊಂದಿತ್ತೆ. ಎಂಕ್ಲ ಲವ್ಲಿ ದುಜೆ ಎಂಕ್ಲ.
ಇನಿ ಎಂಚ ದೂಜನ ತುಯಾರ್ ಬೈದಾರ್ ನಿಕ್ಲೆ ಇಲ್ಲೋಲು?
ಮೂಲೆ ಪೆರ್ಮುಡ.
ಪೆರ್ಮುಡ. ಅಂಚ ನಿಕ್ಲೆ ಊರಿನ ದೂಜಾಗ ಸನ್ಮಾನ ಎಲ್ಲ ಉಂಟು, ದೂಜನ ತುಯಾರ್ ಬೈದಾರ್, ಖುಷಿ ಉಂಟು. ಸರಿ, ಓಕೆ ಓಕೆ.
ಬುಧಾದ ಫ್ರಾನ್ಸಿಸ್ ಅಂದ್ ಆಯ್ಕಳ ಆಯ್ಕಳ.
ಹಾ. ದೂಜಾಗಿ ಇನಿ ವೇಣೂರ್ದ ಕಂಪ್ಲೇಂಟ್ ಸನ್ಮಾನ ದೂಜನ.
ಅಂದ್ ಮಸ್ತ್ ಖುಷಿ ಆಪುಂಡು ಕೇನ್ನಾಗ. ಮಸ್ತ್ ಪ್ರೈಸ್ ಗೀದೆ ಬೊಕ ನಡುಟು ಒಂದು ಹುಷಾರ್ದಂದೆ ಊರಿಗೆ ಎಂಕಲೆ ಮಸ್ತ್ ಬೇಜಾರಾಂಡ್. ಅಂಡ ಇತ್ತೆ ಈತ್ ಹುಷಾರಾಂಡ್ ಬಣ್ಣಗ ಎಂಕಲೆ ಮಸ್ತ್ ಖುಷಿ ಆಪುಂಡು. ನನಲ ಬಲ್ಪೋಡು ನಾಲ ಪ್ರೈಸ್ ಗೆಪ್ಪೊಡು ಅಂದ್ ಎಂಕಲೆ ಮಸ್ತ್ ಖುಷಿ ಉಂಡು, ಮಸ್ತ್ ಆಸೆ ಉಂಡು. ಅಂಡ ನನ್ನ ಪ್ರೈಸ್ ಗೆಪ್ಪೆ ಉಂಡದು ಎಂಕಲೆ ದೇವರ ಮಿತ್ತು ನಂಬಿಕೆ ಉಂಡು. ಹಾ, ಎಂಕಲ ಲಾಸ್ಟ್ ಆಸೆ ದಾಡ ಪಂಡ ನಂಜಿ ನಾ ಎದು ಬಲ್ಪಿ ವರ್ಷ ಕಮ್ಲ ಇಜ್ಜೆ ಈ ಸರ್ತಿ ಬಲ್ಕೊಂಜಿ ಕಮ್ಲ ಅವಡು ಇಜ್ಜೆಡು ಗೊಲ್ಪುದ ಕಮ್ಲ ಅವಡು ಪ್ರೈಸ್ ಗೆಪ್ಪೊಡು ಅಂದ್ ಎಂಕಲ ಒಂಜಿ ಆಸೆ. ಹಾ, ಗಿಡಪ್ಪೋಡು ಬಲ್ಪೋಡು ಅಂದ್ ಎಂಕಲೆ ಮಸ್ತ್ ಕು- ಆಸೆ ಉಂಡು, ಮಸ್ತ್ ಮೌಖ್ಯ ಉಂಡು ದೂಜನ ಮಿತ್ತು. ಹಾ.
ಈ ರೀತಿ ಕನ್ನಡದ ಬೈದಾರ.
ಅಂದ್ ಖಾಲಿ ಅಂದ್.
ಸನ್ಮಾನಗಂದು ಬರ್ತಾರೆ.
ಖಾಲಿ ಇತ್ತೆ ಒಲ್ಲೆ ನಾಡು ಬತ್ತೀನಿ ಅಂದ್ ದೂಜೆ ಒಲ್ಲೆ ಅಂದ್ ನಾಡು ಬತ್ತೀನಿ ಅವಳು ಇತ್ತೆ ಅನ್ನು ಮಂಜ ಇದು ಬುಡ್ಪಿ ಅಲ್ಪ ಅಲ್ತರ್ದು ಅಂದ್ ಅಲ್ಪ ಇತ್ತೆ ಇತ್ತೆ ಬೊಕ್ಕ ಕೇನ ಮತ್ತೆ ಇಡೇಗ್ ಈಗ ಆ ಕಡೆ ಕೇಂಡೆ ದೂಜೆ ಇದು ಬರಂದು ಉಂಡು ಬಂಡೆ ಐಕ್ ಖುಷಿ ಇಟ್ಟು ಎಂಕಲ್ಲ ಎರ್ಲುಲ್ಲ ರೋಷನ್ ಪಟ್ಟೆ. ಹಾ, ಅಲ್ತರ್ದು ಇಡೇಗ್ ಬತ್ತೆ ಇತ್ತೆ ಬತ್ತೆ ಅದು ಬೇರೆ ಬತ್ತೆ ಬಾರ ಬತ್ತೀನಿ. ಹಾ, ಮಸ್ತ್ ಸಂತೋಷ ಅಂದ್.
ನನ್ನ ಪದವಿನ ರಾಜಶೇಖರ್ ಭಂಡಾರಿ ಅಂತ. ಯಾರೊಂಜಿ ಕೆಲವು ವರ್ಷ ಆಂಡ್ ತೊಟ್ಟಿಗೆ ಬರ್ರೆ ಶುರು ಮಾಡ್ತದೆ. ಒಂಜಿ ಆಜು ವರ್ಷ ಚಾಂಪಿಯನ್ ಮಾಡ್ತದೆ. ಬಾರಿ ಖುಷಿ. ಪದವು ಒಂಜಿ ಪುದರ್ಗಂತಿ ನೇರು ಪದ ದೂಜೆ ಆಯ್ತು. ಒಂಜಿ ಭವಿಷ್ಯ ಇಂಚನೆ ಎರಡು ವರ್ಷ ಕಂಬಳ ಇಜ್ಜಂದೆ ಪೋಂಡು, ಒಂಜಿ ವರ್ಷ ಕ- ಕಂಬಳ ಉಂತುದು ಪೋಂಡು ಉಂತುದು ಪೋಂಡು ಕೂಡ ಒಂಜಿ ವರ್ಷ ಹುಷಾರ್ ಇಜ್ಜಂದೆ ಪೋಂಡು. ಕೂಡ ಈ ತೋರ್ತು ಪೂರ ಐತದ ನೂದೆರ್ದು ಜಾಸ್ತಿ ಮೆಡ್ಲ್ ಆತ.
ಆಂಡಲ ಒಂಜಿ ಅಜ್ಪ ಎಲ್ಪ ಮುಟ್ಟ ಮೆಟ್ಲು ಮಲ್ತದೆ.
ಅಜ್ಪತ್ತರ ಮೆಡ್ಲ್ ಆಂಡ್ ಅಣ್ಣ ನಾಲ್ ವರ್ಷ ಇಂಚೆನೆ ಪೋಂಡು ಆಯ್ತು.
ಅಂದ್ ಇಜನ ಜಾಸ್ತಿ ಆತು.
ಹಾ, ನೂದೆರ್ದು ಮಿತ್ತಾತು.
ಅಂದ್.
ಪದ ಒಂಜಿ ಎಡ್ಡೆ ಪುದರ್ಗಂತಿ ಪದ ದೂಜೆ.
ಈರು ತೂಯಿಲಕ ದೂಜನ ಒಂಜಿ ನೆನಪು ದಿಪ್ಪುನ ರೇಸ್ ಹೋವು ಪನ್ಪುನ ಅಂಡ.
ನೆನಪು ಒಂಜಿ ನಂದಿ ಕೊಡುದು ರೇಸ್.
ಅಡು ನಂದಿ.
ಅಡಿ ಒಂಜಿ ಮಸ್ತ್ ಪಿರ ಇತ್ತು ನೀರು. ಪಾಯಿಂಟ್ ಪಾಯಿಂಟ್ ನಂದಳಿಕೆ ಪಾಯಿಂಟ್ ಇಡ್ಕೊಂಡು ಒಂಜಿ ಚೇಸ್ ಮಲ್ತೊಂದು ಬೈದುಂಡು ಇರು.
ಹೋಯ್ತೇನೆ ನಂದಳಿಕೆ. ಓಕೆ.
ಇರು ಬುಡ್ಪಿನ ಒಂಚೂರು ಒಂಚೂರು ಆಲಾದ ಬೋರ್ಡು ಅಂಚ ಖುಷಿ ಆಪುಂಡು.
ಓಕೆ, ಸರಿ, thank you, thank you.
ಅಂಚನೆ ನಂದಿನಿಯ ಸನ್ಮಾನ ಸ್ವೀಕಾರ ಮಾಡ್ತಾರೆ. ಇತ್ತೆ ಕಂಬಳ ಕ್ಷೇತ್ರಡು ಪಾರನ ಗುರುಟು ಇನಿತ ದಿನ ಸಾಧನೆ ಮಲ್ದನಂಚಿನ padavu kanadka dooja ಸನ್ಮಾನ ಗಣ್ಯಾತಿ ಗಣ್ಯರನ್ನ ಉಪಸ್ಥಿತಿಯಲ್ಲಿ ಈ ಸನ್ಮಾನ ಕಾರ್ಯಕ್ರಮ. padavu kanadka dooja ಈ ಪೊರ್ತುಡು ಅರ್ಪಣೆ ಮಲ್ಪುನಂಚಿನ ಗೌರವದ ಮಾನಾದಿಗೆ.
ಕುಂಬ್ರೋಳಿ ನಿಲಯ ಸುಂದರ ಪದ್ಮನಾಭ ಶೆಟ್ಟನ ಕಣಪಲಾಜರು.
ಬಂದಲೆ ಕಂಬಳ ಕ್ಷೇತ್ರಡು ಪಾರುಣ ಬರುಟ ಎನಿತ ದಿನ ತಾನೇ ಸಾಧನದ ಮುಟ್ಟುನೆ ಏರಿನಂಚಿನ ಪದವು ಕಾನಡ್ಕದ ದೂಜೆ ಪದವು ಕಾನಡ್ಕ ಪ್ಲೇವಿ ಡಿಸೋಜರ್ನ ಮನೆತನಡು ಇತ್ತೊಂದು ಇನಿ ಆ ಮನೆತನದ ಪುದರಣೆ ಊರದ ಪುದರಣೆ ಬಾನೆತ್ತರುಗ ಪಸಿರುಪಾಯಿನಂಚಿನ ಪದವು ಕಾನಡ್ಕದ ದೂಜಾಗಿ ಪೊರ್ತುಡು ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಬಲ್ಲದ ಎಲ್ಲಿ ವಿಭಾಗದ ಸ್ಪರ್ಧೆ ಮಲ್ತಿದ್ದ ಸರಣಿಶ್ರೇಷ್ಠ ಬಹುಮಾನ ಪಡೆನಂಚಿನೇರು ಬಲ್ಲದ ಮಲ ವಿಭಾಗದ ಸ್ಪರ್ಧೆ ಮಲ್ತದೆ ಸರಣಿಶ್ರೇಷ್ಠ ಬಹುಮಾನ ಪಡೆನ ಏರು ಇತ್ತು ನಂದ ಅವು ಪದವು ಕರ್ನಾಟಕದ ದೂಜೆ ಬೊಬೆ ಏರುವನ್ನು ಕಟ್ಟನಲ್ಲ ತನ್ನ ಜೊತೆಗಾರನ ಒಟ್ಟುಗು ಸಮದಂಡಿಯಾದ ಪಾರ್ದೆ ಇನಾಮು ಗೆಂದು ನಂಚಿನ ಒಂಜಿ ಸಾಮರ್ಥ್ಯದ ಇರು ಇತ್ತು ನಂದ ಅವು ಪದವು ಕರ್ನಾಟಕದ ದೂಜೆ. ಆ ದೂಜಾಗಿ ಪೊರ್ತುಡು ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ವಿಶೇಷವಾದ ಒಂದು ಕೇಂದ್ರ ಒಂಜಿ ಕೊಂಬುದ ಆ ವಾದನ ಕೇಂದ್ರಂಚಿನ ಸಂದರ್ಭಡೆ ಮರೆ ಆ ತರೆ ಅಲ್ಲಾಡಿಸವನಂಚಿನ ಆ ತರೆಗೊಟ್ಟವನಂಚಿನ ಐಕೆ ಆ ಕೊಂಬುದ ಸ್ವರಕ್ಕೆ ಇನಿ ಆನಾಗ ಕೊಂಬುದ ಸ್ವರಕ್ಕೆ ಒಂದು ವಿಶೇಷ ರೀತಿಯ ಐನ ಆಲಿಸವನಂಚಿನ ಇರು ಇತ್ತು ನಾವು ಏಕೈಕ ದೂಜೆ ಮಾತ್ರ. ಅಂಚಿತ್ತಿನ ದೂಜೆಗೆ ಪೊರ್ತುಡು ಸನ್ಮಾನ ಕಾರ್ಯಕ್ರಮ ಅಳದಂಗಡಿ ರವಿಕುಮಾರನ ಮುಖಾಂತರವಾದ ಅವು ಕಂಬಳ ಕ್ಷೇತ್ರಕ್ಕೆ ಪಾದಾರ್ಪಣೆ ಆತನೆ ಆ ದೂಜೆಗೆ ಗೌರವದ ಸನ್ಮಾನ. ಒಂದನೇ ಜಾತಿ ನೀತಿಯನ್ನ ಬಯಸ ರೇವಣ್ಣದ ದಾತ ಪನ್ಪುನಂಚಿನ ಒಂದು ಪದ ಪದದ ಪಾತ್ರ ಉಂಡು. ಇನಿ ಜಾತಿ ನೀತಿ ಪನ್ಪುನಂಚಿನ ತಾರತಮ್ಯ ಪಂದೆ ಇನಿ ಸರ್ವ ಧರ್ಮದ ಬಂಧುಲು ಒಟ್ಟು ಸೇರಿನಂಚಿನ ಕಂಬಳ ಕ್ಷೇತ್ರ ಅಂಚಿತ್ತಿನ ಒಂದು ಕಂಬಳ ಕ್ಷೇತ್ರನೇ ಪದವು ಕಾನಡ್ಕದ ಮನೆತನದಾಗಲ ಇನಿ ಆನಗ ಪಾಲ್ಪಡೆಯುವುದಿಲ್ಲ. ಪರದೇಶದ ಉದ್ಯಮ ಮಲ್ತೊಂದಿತ್ತರ್ನಲ್ಲ ಕಂಬಳದ ಮಿತ್ತಿ ಪುಣಂಚಿನ ಅಪಾರವಾಯಿನಂಚಿನ ಪ್ರೀತಿ, ಕಂಬಳದ ಮಿತ್ತಿ ಪುಣಂಚಿನ ಅಭಿಮಾನ, ಈ ಕಂಬಳ ಕೊಟ್ಟರು ನಮಲ ಭಾಗವಹಿಸೋಡ ಪುಣಂಚಿನ ಆಸೆ ಆಕಾಂಕ್ಷದ ಮಿತ್ತಿ ಎರ್ಲೆನ್ನ ಕಟ್ಟದೆ ಭಾಗವಹಿಸೋದಿತ್ತನಾಗಲ ಪದವು ಕರ್ನಾಟಕದಾಗಲೇ ಬಲ್ಲದಲ್ಲಿ ವಿಭಾಗದ ಸ್ಪರ್ಧೆ ಮಾಡ್ತೊಂದಿದ್ದೇನೆ. ಬಲ್ಲದ ಮಲ ವಿಭಾಗಗಳ ಇನ್ನೇ ಸ್ಪರ್ಧೆ ಮಾಡ್ತದೆ ಸರಣಿಶ್ರೇಷ್ಠ ಬಹುಮಾನ ಪಡೆಯುತ್ತೇವೆ. ಅಗ್ಲಿಗೆ ಸರಣಿಶ್ರೇಷ್ಠ ಬಹುಮಾನ ದೆಪ್ಪಾದ ಕೊರನೆಂಚಿನ ಒಂದು ಸಾಧಕೇತನ ಪದವು ಕರ್ನಾಟಕದ ದೂಜೆ ಆ ದೂಜಾಗಿ ಕೊಡ್ತಿರೋ ಅರ್ಪಣೆ ಮಲ್ಪಣಂಚಿನ ಗೌರವದ ಸನ್ಮಾನ ಈ ವೇದಿಕೆಡೆ. ಕರಿಂಜೆ ವಿನುಡಿ ವಿನೀಶ್ವರ ಶೆಟ್ಟನ ಪುದರ್ನ ಏನು ಬಾನೆತ್ತರಕು ಪಸರು ಪಣ್ಣೆ ಇರು ಅವು ಪದವು ಕರ್ನಾಟಕದ ದೋಜೆ ಆ ದೂಜಾಗಿ ಕೊಡ್ತಿರೋ ಅರ್ಪಣೆ ಮಲ್ಪಣಂಚಿನ ಗೌರವದ ಸನ್ಮಾನ ವೇದಿಕೆ ಪಣಂಚಿನ ಮಾತ ಗಣ್ಯರ್ನಾಗ್ಲಿ ನಿಗಲೇ ಆ ದೂಜನ ಕೈಕಾಲು ಹೋದು ಈ ಸನ್ಮಾನನ ಆ ಪೂಜೆಗೆ ಅರ್ಪಣೆ ಮಾಡ್ಕೊಡೋ ಪನ್ಪಣಂಚಿನ ವಿನಂತಿನ ಮಾಡ್ತಂದ್ರೆ ಕಂಬಳ ಕ್ಷೇತ್ರ ಸಾಧನೆ ಮಂದನಂಚಿನ ಇರ್ಲಿಗೆ ಇನಿ ಅವೇತ ಕೊಟ್ಟು ಮಾತ್ರ ಸನ್ಮಾನ ಒಂದು ಅಂಚಿತ್ತಿನ ಸನ್ಮಾನ ಸ್ವೀಕಾರ ಮಲ್ಪಣಂಚಿನ ಸಾಮರ್ಥ್ಯವಂತೆ ಅವು ಪದವು ಕಾನಕದ ದೂಜೆ ಆ ದೂಜಗೆ ಕೊಡ್ತರು ಗೌರವದ ಮಾನಾದಿಗೆ ಸೇರಿದ ಸಮಸ್ತ ಬಂಧುಗಳ ಸಮ್ಮುಖ ನಡೆಸುವುದು ವೇದಿಕೆದ ಮುಂಭಾಗವೇ. ಗೆರತ ಯಜಮಾನರು ಶ್ರೀನಿವಾಸ ಬಿವಿ ಈ ಸನ್ಮಾನನ ನೆರವೇರಿಸುವರು ಪನ್ಪಣಂಚಿನ ಬಿನ್ನಯ ಮತ್ತೊಂದಿಲ್ಲ. ದೂಜ ಅಭಿಮಾನಿ ಬಳಗ ವೇಣೂರು ಪೆರ್ಮುಡದಗಲೆ ಜೊತೆಗೆ ವೇಣೂರು ಪೆರ್ಮುಡದ ಕಂಬಳ ಸಮಿತಿಗೆ ಒಟ್ಟು ಸೇರೊಂದು ಅರ್ಪಣೆ ಮಲ್ಪುನಂಚಿನ ಗೌರವದ ಸನ್ಮಾನ. ಅಚ್ಪತ್ತ ವರ್ಮ ಗೌರವಾನ್ವಿತ ದೋಜ ನಾಯರ್ದ ವಿಭಾಗದ ನಾಯಕನ ವಿಭಾಗದ ಬಲ್ಲದ ಎಲ್ಲ ವಿಭಾಗದ ಮಲ್ಲ ವಿಭಾಗದ ಸ್ಪರ್ಧೆ ಮುಂದನಂಚಿನ ಕಂಬಳ ಕ್ಷೇತ್ರದ ಮದಪರ ಆವಂದನಂಚಿನ ಮಾಣಿಕ್ಯ ಅವು ಪದವು ಕಾನಕದ ದೂಜೆ ದೂಜಗೆ ಈ ಪೊರ್ತುಡು ಅರ್ಪಿಸವಂಚಿನ ಗೌರವದ ಮಾನಾದಿಗೆ ಬಿಡಿಮಾರ್ಪದ ಬೇಡಿದೆ. ಬ್ಯಾಂಡ್ ವಾದ್ಯದ ಸ್ವರ ಆಭರಣೆ ಗೌರವದ ಸನ್ಮಾನ ಈ ಪೊರ್ತುಡು ನಡೆಸಿಕೊಂಡು ಅವು ಪದವು ಕಾನಡ್ಕದ ದೂಜಗೆ ಒಂದು ಅರ್ಥದಿಂಜಿನ ಸನ್ಮಾನ, ಒಂದು ಅರ್ಥಗರ್ಭಿತ ಸನ್ಮಾನ ಪದವು ಕಾನಡ್ಕದ ದೂಜಗೆ. ಕಂಬಳದ ಪ್ರೀತಿ ಮಲ್ತು ನಿಪುಣಂಚಿನ ಅನೇಕ ಅಭಿಮಾನಿಗಳಿಗೆ ಇದೆ ಖುಷಿತ ಸಂಭ್ರಮದ ಕ್ಷಣ. ಇನಿ ಕಂಬಳ ಕ್ಷೇತ್ರದ ಒಂದು ಮೂಕ ಪ್ರಾಣಿ ಅಂದ್ರೆ ಸಾಧನೆ ಮಾಡ್ತದೆ. ಆ ಮೂಕ ಪ್ರಾಣಿಗೆ ಇನ್ನು ಸನ್ಮಾನ ಮಲ್ಪುನಂಚಿನ ಒಂದು ಎಡ್ಡ ಕ್ಷಣದ ನಮ್ಮ ಪಾಲಿಗೆ ಒದಗದು ಬೈದಿದೆ. ತುಳುನಾಡದ ಜವ ಜನಕುಲು ಮಾತ್ರ ಬುದ್ಧಿವಂತರು ಬಂತರು. ಅಂಚಿತನ ಬುದ್ಧಿವಂತರು ಒಂದು ಎಡ್ಡೆ ಜಾತಿದ ಎರಕು ಬುದ್ಧಿ ಕಲ್ಪಾದೆ ಐನ ಕಂಬಳ ಕುಟ್ಟಡು ಪಳಗಿಸದೆ ಆ ಮುಖಾಂತರ ಅಗಲ ಪುದರನ್ನು ಕಲಿಸಬರ ಜೊತೆಗೆ ಆ ಎರುಕಲ ಒಂದು ಪುದರನ್ನು ದೆಪ್ಪಾದು ಕೊಡ್ತೀರ. ಅಂಚಾದಿ ಪುನಗ ಆ ಎರು ಇನಿ ಸಾಧನೆ ಬಂದನ ಪುದರ ಮಲ್ದಿನೆ ಆ ಪುದರ್ ಕಲಿಸನಂಚಿನ ಆ ಪದವು ಕನಕದ ದೂಜಾಗೆ ವಿಶ್ರಾಂತಿದ ಕೊಡ್ತರು ಅರ್ಪಣೆ ಮಲ್ಪನಂಚಿನ ಗೌರವದ ಸನ್ಮಾನ. ಸೇರಿದ ಮಾತ ಬಂದಲು ಹೊರ ಗಟ್ಟಿ ಚಪ್ಪಾಳೆಯನ್ನು ಕೊಡ್ದು ಈ ಸನ್ಮಾನಗೊಂದು ಅರ್ಥ ದಿಂಜ ಬರನಂಚಿನ ಬಿನ್ನೆ ಮಾಡ್ತದೆ. ಡಾಲ್ಫಿ ಡಿಸೋಜರಿ ದಯದಿದೆ ವೇದಿಕೆಗೆ ಬೋರ್ಡು ಬಂದ ಬಿನ್ನೆ ಮಾಡ್ತದಲ್ಲ.
ಹಲೋ, ಇಯರ್ಲಿ ಕರೆಕ್ಟ್. ಹಾ, ಸೂರ್ಯಕರೆ ಹೊಸಮಾರು ಸೂರ್ಯಶೇಖರ ಸದಾಶಿವ ಶೆಟ್ಟರ್ ರಡ್ಡ ನಂಬರ್ ದರ್ಲಿಗೆ ಚೆನ್ನೈಕರೆ ಬಂಗಾಡಿ ದೇವಪಾಲ್ ವಿಶ್ವನಾಥ ಗೌಡರ ನೇರ್ಲಿಗೆ ನಾವಿದ್ದ ಮಲ್ಲೋಗ ಸಾಲು.
ಹಾ ಇರುತ್ತ ಯಜಮಾನರಿಗೆಲ್ಲ ಈ ಪುರ್ತದ ಗೌರವದ ಸನ್ಮಾನ ಆಡುತ್ತೊಂದುಂಡು. ಕಮಲ ನಾಯರ ಪರಮೇಶ್ವರ ಉದ್ಯಮ ಕಂಬಳದ ಮಿತ್ತಿ ಪುಣಂಚಿನ ಅಪಾರ ವಯಸ್ಸಿನ ಪ್ರೀತಿ ಕಂಬಳ ಕೊಟ್ಟು ನಿರಂತರವಾದ ಭಾಗವಹಿಸುವ ಪುಣಂಚಿನ ಪದವು ಕರ್ನಾಟಕದ ಮನೆತನದಾರೆ ಪದವು ಕರ್ನಾಟಕ ಡಾಲ್ಫಿ ಡಿಸೋಜರಿಗೆ ಪುತ್ತುಡಿ ಗೌರವದ ಸನ್ಮಾನ ವೇದಿಕೆದ ಮುಂಭಾಗದ ನಡತೊಂದುಂಡು. ಸನ್ಮಾನ ಸ್ವೀಕಾರ ಬಂದ ಪದವು ಕರ್ನಾಟಕದ ಡಾಲ್ಫಿ ಡಿಸೋಜರಿಗೆ ಅಭಿನಂದನೆ.
ಸಂದಾಯಿತ ಮಲ್ತೊಂದುಲ್ಲ. ಸಾಧನೆ ಮಲ್ತದ್ದು ಸಾಧನೆಗೆ ಪೂರಕ ಆಪುನ ರೀತಿಯ ಇನ್ನಿತ ದಿನ ಸನ್ಮಾನ ಪಡೆಯಿನಂಚಿನ ದೂಜ ನನಾತಿಂಚಿನ ಸನ್ಮಾನ ಪಡೆಯುವಂಚಿನ ಸಾಧನೆ ಮಲ್ಪುನಂಚಿನ ಅವಕಾಶ ಕೊಡ್ದು ಬರಡೆ ಪನ್ಪುನಂಚಿನ ನೆಲೆಟ್ ಅಭಿನಂದನೆ ಸಂದಾಯಿತ ಮಲ್ತೊಂದು ಆ ಇರ್ಲೇನೆ ಹೊರ ಮಾತೆಲ್ಲ ಆ ಉರುತಟ್ಟು ಬೈದನಗಲಿಗೆ ಅವರ ಆ ಕಂಡೋಗು ಕರ ಕರೆಕ ಜಬಡಾವಡು ಬಂದ ನಂಚಿನ ವಿನಂತಿ ಮತ್ತೊಂದಲ್ಲ. ಆ ಎರುನು ಹಲೋ ಆ ಎರುನು ಮಾತೆಲ್ಲ ವೀಕ್ಷಣೆ ಮಲ್ಪಡು ಅಂಚ ಪುನಃ ನಿಗ್ಲೆ ಆ ಎರ್ಲೆನ ಹೊರ ಕರೆಕ ಜಬಡಾವಡು ಬಂದ ನಂಚಿನ ವಿನಂತಿ ಮಲ್ತೊಂದು.
ಆ ತಾರೀಕು ಫೋಟೋ ಬರ್ಬಿಟ್ಟು ಆ ತಾರೀಕು ಫೋಟೋ ಬರಲಿ. ದೂಜೆ ನಿವೃತ್ತಿ ಪಡೆಯಿನ ಕಂಬಳ ಕ್ಷೇತ್ರ ಒಂಜಿ ದೂಜನ ಅಭಿಮಾನಿಗಳು ಎಷ್ಟೋ ಜನ ಈ ಕಂಬಳದ ಪ್ರೇಕ್ಷಕರು ಮಾತಾ.